ನಮಸ್ಕಾರ. ಈ ವಿಡಿಯೋ ಅತಿ ಮುಖ್ಯವಾದ ವಿಡಿಯೋ ಎಂದು ಹೇಳಬಹುದು. ಏಕೆಂದರೆ ಕೋಟ್ಯಾಂತರ ಜನರಿಗೆ ಹೆಲ್ಪ್ ಆಗುತ್ತೆ. ಹೊಲ ಅಂದರೆ ಜಮೀನು ಖರೀದಿ ಮಾಡಬೇಕೆಂದರೆ ಫಸ್ಟ್ನಿಂದ ಹಿಡಿದು ಅಪ್ ಟು ನಿಮ್ಮ ಕೈಗೆ ಪಹಣಿ ಸೇರುವವರೆಗೂ ಏನೆಲ್ಲ ಇರುತ್ತೆ ಅನ್ನೋದನ್ನು ಆಲ್ಮೋಸ್ಟ್ ಯಾರಿಗೂ ಗೊತ್ತಿರುವುದಿಲ್ಲ. ಒಂದು ಜಮೀನು ಖರೀದಿ ಮಾಡಬೇಕೆಂದರೆ ಜಮೀನು ಮಾರುವವರ ಬಳಿ ಏನೇನು ಅಗ್ರಿಮೆಂಟ್ ಮಾಡ್ಕೋಬೇಕು, ಹಾಗೆ ಖರೀದಿ ಆಗುತ್ತಿರುವ ಜಮೀನಿಗೆ ಸರ್ವೆ ಹೇಗೆ ಮಾಡಿಸಬೇಕು ಮತ್ತು ಮುಖ್ಯವಾಗಿ ಆ ಒಂದು ಖರೀದಿ ಮಾಡೋದಕ್ಕಿಂತ ಮುಂಚೆ ಆ ಜಮೀನಿನ ಏನೇನು ದಾಖಲೆಗಳು ಚೆಕ್ ಮಾಡಬೇಕು, ಹಾಗೆ ನೋಂದಣಿ ಕಚೇರಿಯಲ್ಲಿ ಖರೀದಿ ಜಮೀನಿಗೆ ರಿಜಿಸ್ಟರ್ ಹೆಂಗಿರುತ್ತೆ ಮತ್ತು ಭೂಮಿ ರಿಜಿಸ್ಟರ್ ಆದಮೇಲೆ ಅದರ ಮ್ಯೂಟೇಷನ್ ಪ್ರಕ್ರಿಯೆ ಹೇಗೆ ಮಾಡ್ತಾರೆ. ಹೀಗೆ ಒಂದು ಜಮೀನು ಖರೀದಿ ಮಾಡಬೇಕೆಂದರೆ ಹಲವಾರು ಪ್ರಕ್ರಿಯೆಗಳು ಇರುತ್ತೆ. ಜಮೀನು ಖರೀದಿದಾರರ ಹೆಸರಿಗೆ ಪಹಣಿ ಬರುವವರೆಗೂ ಏನೆಲ್ಲ ಮಾಹಿತಿ ಒಳಗೊಂಡಿರುತ್ತೆ ಅನ್ನೋದನ್ನು ತಿಳಿಯಲು ವಿಡಿಯೋಗೆ ಲೈಕ್ ಕೊಡಿ. ಪದೇ ಪದೇ ಹೇಳುವುದು ಇಷ್ಟೇ, ವಿಡಿಯೋ ಶೇರ್ ಮಾಡಿದರೆ ಸಾಮಾನ್ಯ ಜನರಿಗೆ ಜಮೀನಿನ ಸಾಮಾನ್ಯ ಮಾಹಿತಿ ಅಂದರೆ ಸಾಮಾನ್ಯ ಜ್ಞಾನ ಬೆಳೆಯುತ್ತೆ. ಒಂದು ಭೂಮಿ ಖರೀದಿ ಮಾಡಬೇಕೆಂದರೆ ಮೊದಲಿಗೆ ಆ ಹೊಲವನ್ನು ಅಂದರೆ ಆ ಭೂಮಿಯನ್ನು ಭೇಟಿ ಮಾಡಬೇಕು, ಅಂದರೆ ಹೊಲವನ್ನು ಹೋಗಿ ನೋಡಬೇಕು. ತದನಂತರ ಒಂದು ಭೂಮಿಯ Survey sketch ನೋಡಿ, ಏಕೆಂದರೆ ನೀವು ನೋಡಿರುವ ಜಮೀನಿನ ಆಕಾರಕ್ಕೂ ಮತ್ತು ಸರ್ವೆ ಸ್ಕೆಚ್ನಲ್ಲಿರುವ ನಕ್ಷೆಗೂ ವ್ಯತ್ಯಾಸ ಗಮನಿಸಬೇಕು. ಮುಖ್ಯವಾಗಿ ಜಮೀನಿಗೆ ಬಂಡಿ ದಾರಿ, ಕಾಲು ದಾರಿ ತಿಳಿದುಕೊಳ್ಳಲು ಸಹಕಾರಿಯಾಗುತ್ತೆ ಈ Survey sketch. ಈಗ ಖರೀದಿ ಮಾಡುತ್ತಿರುವ ಜಮೀನಿನಲ್ಲಿ ಎಷ್ಟು ಖರಾಬ್ ಭೂಮಿ ಇದೆ ಎಂದು ತಿಳಿಯಲು ಪಹಣಿಯ ಕಾಲಂ ನಂಬರ್ 3ರಲ್ಲಿ ಕೊಟ್ಟಿರುತ್ತಾರೆ, ನೆನಪಿರಲಿ. ಆ ಒಂದು ಪಹಣಿಯ ಕಾಲಂ ನಂಬರ್ 3 ಕಂಪಲ್ಸರಿ ಚೆಕ್ ಮಾಡಿ. ಖರೀದಿ ಆಗುತ್ತಿರುವ ಜಮೀನಿನ ಮೇಲೆ ಸಾಲ ಎಷ್ಟಿದೆ ಎಂದು ತಿಳಿಯಲು ಪಹಣಿ ಮುಖಾಂತರ ಅಥವಾ ಆ ಒಂದು ಹಿಸ್ಸಾ ಸರ್ವೆಯ ಹಳೆ ಮ್ಯೂಟೇಷನ್ ರಿಪೋರ್ಟ್ನಿಂದಲೂ ಆ ಒಂದು ಜಮೀನಿನ ಮೇಲೆ ಎಷ್ಟು ಋಣಗಳು ಎಷ್ಟಿದೆ ಎಂದು ತಿಳಿಯಲು ಸಹಕಾರಿಯಾಗುತ್ತೆ, ಸಾಲ ಎಷ್ಟಿದೆ ಎಂಬುದು. ಇದಲ್ಲದೆ ಇನ್ನೂ ಹಲವಾರು ದಾಖಲೆಗಳು ಚೆಕ್ ಮಾಡುವ ಸಂದರ್ಭ ಬರುತ್ತೆ. ಖರೀದಿ ಆಗುತ್ತಿರುವ ಜಮೀನಿಗೆ ಯಾವ ಯಾವ ಒಂದು ಖರೀದಿ ಆಗುತ್ತಿರುವ ಜಮೀನಿಗೆ ಯಾವ ಯಾವ ದಾಖಲೆಗಳು ಮುಖ್ಯವಾಗಿ ನಿರ್ದಿಷ್ಟವಾಗಿ ಚೆಕ್ ಮಾಡಬೇಕು ಅನ್ನುವ ವಿಡಿಯೋ ಸಹ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಕೊಟ್ಟಿರುತ್ತೇವೆ, ಮಿಸ್ ಮಾಡದೆ ನೋಡಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ನೋಡಿದ ನಂತರ ಆ ಒಂದು ಖರೀದಿ ಆಗುತ್ತಿರುವ ಜಮೀನಿಗೆ ಹದ್ದುಬಸ್ತು ಹಾಕಿಸಿಕೊಡಲು ಹೇಳಿ. ಯಾರಿಗೆ? ಜಮೀನು ಮಾರುವವರನ್ನು. ಹೀಗೆ ಜಮೀನು ಮಾರುವವರು ಜಮೀನಿಗೆ ಸರ್ವೆ ಮಾಡಿಸಿ ಹದ್ದುಬಸ್ತು ಹಾಕಿಸಿ ಕೊಡುತ್ತಾರೆ. ಒಂದು ವೇಳೆ ಖರೀದಿ ಆಗುತ್ತಿರುವ ಜಮೀನಿಗೆ ಫಾರಂ 10 ಅಂದರೆ ಜಮೀನಿಗೆ ಪ್ರತ್ಯೇಕ ನಕ್ಷೆ ಇದ್ದಲ್ಲಿ ಹದ್ದುಬಸ್ತು ಅರ್ಜಿ ಹಾಕುವ ಬದಲು ಪರವಾನಿಗೆ ಭೂಮಾಪಕರಿಂದ ಅಳತೆ ಮಾಡುವುದು ಸೂಕ್ತ. ಅದರಿಂದ ಸಮಯ ಉಳಿತಾಯವಾಗುತ್ತೆ.
ತದನಂತರ ಪಂಚನಾಮೆ ನಡೆಸುವವರ ಸಮಕ್ಷಮದಲ್ಲಿ ಒಪ್ಪಂದ ಪತ್ರ ಅಂದರೆ ಖರೀದಿ ಕರಾರು ಪತ್ರದಲ್ಲಿ ಜಮೀನಿಗೆ ಎಷ್ಟು ಬೆಲೆ ನಿಗದಿಯಾಗಿದೆ, ಒಟ್ಟಾರೆಯಾಗಿ ಖರೀದಿಯಾಗುತ್ತಿರುವ ಜಮೀನಿನ ಸಂಪೂರ್ಣ ಮಾಹಿತಿ ಬರೆಯಬೇಕಾಗುತ್ತೆ. ಇದು ಭೂಮಿ ಕೊಂಡುಕೊಳ್ಳುವರ ಮತ್ತು ಭೂಮಿ ಮಾರುವರ ಅಂದರೆ ಜಮೀನು ಮಾರುವರ ಮಧ್ಯದಲ್ಲಿ ಏರ್ಪಡುವ ಒಪ್ಪಂದ ಎಂದು ಹೇಳಬಹುದು. ಜಮೀನು ಖರೀದಿ ಆಗುವುದಕ್ಕಿಂತ ಮುಂಚೆ ಭೂಮಿ ಮಾರುವರ ಮತ್ತು ಕೊಂಡುಕೊಳ್ಳುವರ ಮಧ್ಯೆ ಕರಾರು ಪತ್ರ ಹೇಗೆ ಬರೆಯಬೇಕು, ಅದರಲ್ಲಿ ಏನೇನು ವಿಷಯ ಒಳಗೊಂಡಿರಬೇಕು ಅನ್ನೋದರ ಬಗ್ಗೆನೂ ಸಹ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತವೆ, ತಪ್ಪದೆ ನೋಡಿ. ಇದಾದ ಬಳಿಕ ಸ್ವಲ್ಪ ದಿವಸಗಳ ನಂತರ ಎಲ್ಲ ದಾಖಲೆಗಳು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿ ಬರುವ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಧಿಕಾರಿಯವರನ್ನು ಭೇಟಿ ಮಾಡಿ ರಿಜಿಸ್ಟರ್ ಮಾಡುವ ಕುರಿತು ಮತ್ತು ಸ್ಟ್ಯಾಂಪ್ ಡ್ಯೂಟಿ ಚಾರ್ಜಸ್ ಅದರ ಬಗ್ಗೆ ವಿಚಾರಿಸಿ. ಹಾಗೆ ಜಮೀನು ಕೊಂಡುಕೊಳ್ಳುವವರು ಮತ್ತು ಜಮೀನು ಮಾರುವವರು ಮತ್ತು ಸಾಕ್ಷಿಗಳ ಸಮೇತ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಜಮೀನು ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಅತಿ ಮುಖ್ಯವಾದ ಮಾತು ಹೇಳಲೇಬೇಕು ನಿಮಗೆ. ಖರೀದಿಯಾಗಿರುವ ಜಮೀನಿಗೆ ನೋಂದಣಿ ಅಂದರೆ ರಿಜಿಸ್ಟರ್ ಹೇಗೆ ಮಾಡ್ತಾರೆ ಅನ್ನುವ ಕಂಪ್ಲೀಟ್ ಮಾಹಿತಿ ಉಳ್ಳ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ತಪ್ಪದೆ ನೋಡಿ. ನಿಮಗೆ ಒಂದು ಜಮೀನು ಖರೀದಿ ಆಗುತ್ತಿರುವ ಜಮೀನು ರಿಜಿಸ್ಟರ್ ಹೇಗೆ ಮಾಡ್ತಾರೆ ಎಂದು ಖಂಡಿತವಾಗಿ ಗೊತ್ತಾಗುತ್ತೆ. ನಿಮಗೆ ಅನಿಸುತ್ತೆ ಜಮೀನು ರಿಜಿಸ್ಟರ್ ಆಗಿದೆ, ಖರೀದಿ ಆಗಿರೋ ಜಮೀನಿನ ಎಲ್ಲ ಕೆಲಸಗಳು ಮುಗೀತು ಅಂತ. ಖಂಡಿತವಾಗಿ ಇಲ್ಲಿಗೆ ಮುಗಿಯುವುದಿಲ್ಲ. ರಿಜಿಸ್ಟರ್ ಆಗಿರುವ ಜಮೀನು ಮ್ಯೂಟೇಷನ್ ಪ್ರಕ್ರಿಯೆ ಇರುತ್ತೆ. ವಿಲೇಜ್ ಅಕೌಂಟೆಂಟ್ ಅವರು ನೋಟಿಸ್ ಹೊರಡಿಸಿ ಅದರಂತೆ ಜೆ ಫಾರಂ ಪ್ರಕ್ರಿಯೆ ಕಂಪ್ಲೀಟ್ ಮಾಡುತ್ತಾರೆ. ಜೆ ಫಾರಂ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದ ನಂತರ ಖರೀದಿ ಮಾಡಿದ ಜಮೀನಿನ ಪಹಣಿ ಖರೀದಿದಾರನ ಹೆಸರಲ್ಲಿ ಬರುತ್ತೆ. ಅಂದರೆ ಜಮೀನು ಯಾರು ಖರೀದಿ ಮಾಡಿರ್ತಾರೋ ಅವರ ಹೆಸರಲ್ಲಿ ಪಹಣಿ ಜೆ ಫಾರಂ ಕಂಪ್ಲೀಟ್ ಆದ ನಂತರ ಮಾತ್ರ ಬರುತ್ತೆ. ರಿಜಿಸ್ಟರ್ ಮುಗಿದಿದೆ ಅಂದ ಮಾತ್ರಕ್ಕೆ ಸುಮ್ಮನೆ ಕುತ್ಕೋಬೇಡಿ, ಜೆ ಫಾರಂ ಬಗ್ಗೆನೂ ಗೊತ್ತಿರಬೇಕು ನಿಮಗೆ. ಆವಾಗ ಮಾತ್ರ ಪಹಣಿ ನಿಮಗೆ ಸಿಗುತ್ತೆ, ಯಾರೇ ಖರೀದಿದಾರನಿಗೆ. ಹಾಗಾದರೆ ಈ ಜೆ ಫಾರಂ ಪ್ರಕ್ರಿಯೆ ಹೆಂಗಿರುತ್ತೆ, ಎಷ್ಟು ದಿನಗಳು ಬೇಕಾಗುತ್ತೆ ಈ ಒಂದು ಪ್ರೊಸೆಸ್ ಮುಗಿಯೋದಕ್ಕೆ, ಜೆ ಫಾರಂ ಬಗ್ಗೆ ಕಂಪ್ಲೀಟ್ ಮಾಹಿತಿ ಒಳಗೊಂಡಿರುವ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕ್ ಸಹ ಹಾಕಿರ್ತೀವಿ. ದಯವಿಟ್ಟು ವಿಡಿಯೋ ನೋಡಿ, ಪಹಣಿ ನಿಮ್ಮ ಕೈ ಸೇರಬೇಕಾದ್ರೆ. ಈ ವಿಡಿಯೋ ನೋಡಿದ ನಂತರ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರುವ ಲಭ್ಯವಿರುವ ವಿಡಿಯೋಗಳ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡಿದರೆ, ಎಲ್ಲ ವಿಡಿಯೋಗಳ ಲಿಂಕ್ ನೋಡಿದರೆ, ಒಂದು ಜಮೀನು ಖರೀದಿ ಮಾಡಿದ್ದೇ ಆದಲ್ಲಿ ಪಹಣಿ ನಿಮ್ಮ ಹೆಸರಿಗೆ ಆಗುವವರೆಗೂ ಎಷ್ಟೆಲ್ಲ ಪ್ರೊಸೆಸ್ ಇರುತ್ತೆ ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇಲ್ಲಿ ನಮಗೆ ಗೊತ್ತಿರುವಷ್ಟು ಮತ್ತು ನಾವು ತಿಳಿದುಕೊಂಡಿರುವ ರೀತಿಯಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಸಂಬಂಧಪಟ್ಟ ಕಚೇರಿಗೆ ಭೇಟಿ ಮಾಡಿನೂ ಸಹ ಮಾಹಿತಿ ತಿಳಿದುಕೊಳ್ಳಬಹುದು. ವಿಡಿಯೋ ಇಷ್ಟವಾಗಿದ್ದರೆ thanks ಎಂದು ಕಮೆಂಟ್ ಮಾಡಿ.